ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಕಾವು ರಂಗೇರಿದೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ನರಸೀಪುರ ತಾಲೂಕಿನ ಅತ್ತಹಳ್ಳಿ, ಮಲಿಯೂರು ಗ್ರಾಮಗಳಲ್ಲಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಬಾರಿ ಲೋಕಸಭೆಗೆ ಸ್ಪರ್ಧೆ ಮಾಡಲು ಪಕ್ಷ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಕಳೆದ ಹದಿನೇಳು ವರ್ಷದಿಂದ ನರಸೀಪುರ ಜನತೆ ಜೊತೆ ಕೆಲಸ ಮಾಡಿದ್ದೀನಿ. ನಾನು ಮಾಡಿರುವ ಕೆಲಸಕ್ಕೆ ನಿಮ್ಮ ಬಳಿ ಕೂಲಿ ಕೇಳುತ್ತಿದ್ದೇನೆ. ಇತರ ಕ್ಷೇತ್ರಗಳಿಗಿಂತ ನರಸೀಪುರದಲ್ಲಿ ಹೆಚ್ಚಿನ ಲೀಡ್ ಕೊಡಿ. ವಚನಭ್ರಷ್ಟ bjp ಸರ್ಕಾರವನ್ನ ಕಿತ್ತೆಸೆಯಿರಿ. ನುಡಿದಂತೆ ನಡೆದಿರುವ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಎಂದು ಮನವಿ ಮಾಡಿಕೊಂಡರು.
ರಾಜಸ್ಥಾನದ ಒಂದು ಹೆಣ್ಮಗಳಿಗೆ bjp ಅವರು ಟಿಕೆಟ್ ಕೊಟ್ಟಿದ್ದಾರೆ. ಆ ಹೆಣ್ಮಗಳು ಹೇಳ್ತಾರೆ, ನಮಗೆ ನಾನೂರು ಪ್ಲಸ್ ನಮಗೆ ಗೆಲ್ಲಿಸ್ಕೊಡಿ, ಈ ದೇಶದ ಸಂವಿಧಾನವನ್ನ ಬದಲಾವಣೆ ಮಾಡುವ ಮಾಡ್ತೀವಿ ಅನ್ನೋ ಮಾತುಗಳನ್ನ ಆಡ್ತಾ ಇದ್ದಾರೆ. ನಾವೆಲ್ಲ ನೆಮ್ಮದಿಯಾಗಿ ಒಂದು ಬದುಕನ್ನ ಕಟ್ಕೋತಾ ಇರೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ಶ್ರೇಷ್ಠವಾದ ಸಂವಿಧಾನದಿಂದ. ಆ ಸಂವಿಧಾನಕ್ಕೆ ಇವತ್ತು ಆಪತ್ತು ಬಂದಿರೋಂಥದ್ದು. ತಾವುಗಳೆಲ್ಲ ಯೋಚನೆ ಮಾಡ್ಬೇಕು. ಸಂವಿಧಾನ ಇಲ್ಲ ಅಂದ್ರೆ ಯಾರು ಇಲ್ಲ. ಅವರು ಬೇಕಾದಂಗೆ ಕಾನೂನು ಮಾಡ್ಕೋತಾರೆ, ಅವ್ರು ಬೇಕಾದಂಗೆ ನನ್ನ ಗುಲಾಮರು ಮಾಡ್ತಾರೆ, ಅವ್ರು ಬೇಕಾದಂಗೆ ಶ್ರೀಮಂತರು ಮಾಡ್ತಾರೆ. ಈ ಯಾಕಂದ್ರೆ ನಮ್ಮ ಎಷ್ಟು ವರ್ಷ ನಮಗೆ ನಮ್ಮ ಭಾರತ ದೇಶದಲ್ಲಿ ನಮ್ಮ ಕಾಪಾಡ್ಕೊಂಡು ಬಂದಿರೋಂಥದ್ದು ಶ್ರೇಷ್ಠವಾದ ಸಂವಿಧಾನ. ಈಗ ಅವ್ರು ಮಾಡ್ತಾ ಇರೋದು ಧರ್ಮ ಧರ್ಮದ ನಡುವೆ ಎತ್ಕಟ್ಟಿ ಜನಗಳ ಮಧ್ಯೆ ವಿಷ ಬೀಜ ಬಿತ್ತಿ ಅವ್ರ ರಾಜಕೀಯ ಲಾಭ ಪಡಿತಾರೆ, ಬಡವ್ರಿಗೆ ಏನೂ ಮಾಡ್ತಾ ಇಲ್ಲ. ಆದ್ರಿಂದ ತಾವುಗಳು ನಾನು ನಂಬಿದ್ದೀನಿ ತಮ್ಮ ಮುಖಂಡರುಗಳಿಗೆ. ಯಾಕೆಂದ್ರೆ ನಾನಿಲ್ಲಿ ತಮ್ಮ ಒಬ್ಬ ಮಗನಾಗಿ ಹದಿನೇಳು ವರ್ಷ ನಿಮ್ ಜೊತೆ ಕೆಲಸವನ್ನ ಮಾಡಿದ್ದೀನಿ, ಎಲ್ಲ ಕಷ್ಟ ಸುಖಗಳಿಗೂ ಸ್ಪಂದಿಸಿದ್ದೀನಿ. ನನಗೆ ಈ ಬಾರಿ ಲೋಕಸಭೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇದು ನನ್ನ ಕ್ಷೇತ್ರ, ನಾನು ಹದಿನೇಳು ವರ್ಷ ದುಡ್ದಿರೋಂಥ ಕ್ಷೇತ್ರ. ತಾವುಗಳು ದಯವಿಟ್ಟು ಈ ಕ್ಷೇತ್ರದಿಂದಲೇ ನನಗೆ ಎಲ್ಲ ಕ್ಷೇತ್ರಕ್ಕಿಂತ ಅತಿ ಹೆಚ್ಚು ಲೀಡ್ನ ಮತ ಮತವನ್ನ ಕೊಟ್ಟು ನಾನು, ಯಾಕಂದ್ರೆ ಎಲ್ಲರೂ ಕೂಡ ನೋಡುವಂಥದ್ದು ಬೋಸ್ ಹದಿನೇಳು ವರ್ಷ ಇಲ್ಲಿ ಕೆಲಸ ಮಾಡುವಂಥದ್ದು, ಇಲ್ಲಿ ಮತವನ್ನ ಕೊಡ್ತಾರೆ ಅಂತ ತಾವುಗಳು ಅದರಿಂದ ಇರೋದು ಕೆಲವೇ ದಿನಗಳು. ತಾವುಗಳು ಮೈ ಮರಿದಾನೆ ಎಲ್ಲರೂ ಈಗ ನೋಡಿ, ಎಲ್ಲರೂ ಕಾಂಗ್ರೆಸ್ ಮಾಡಿದ್ರೆ ಒಗ್ಗಟ್ಟಾಗಿ ಮಾಡಿ, ಯಾರೋ ಬಣಗಳು ಮಾಡ್ಕೊಳಕ್ ಹೋಗ್ಬಿಡಿ. ನಮ್ಗೆ ಕೆಲಸಗಳಾಗಬೇಕು. ನಾನು ಒಂದು ಮಾತು ಹೇಳ್ತೀನಿ, ನನಗೆ ದುಡ್ದಂಥವ್ರು ಎಲ್ಲರೂ ಒಂದೇ. ಆ ಭಾವನೆ ತೆಗೆದಾಕಿ ನನ್ಗೆ ಎಲ್ಲರೂ ಒಂದೇನೆ. ಯಾರು ಬಂದ್ರು ಕೆಲಸವನ್ನು ಮಾಡ್ಕೊಡ್ತೀನಿ. ಅವ್ರು ಹೆಚ್ಚು ಅವ್ರ ಕೆಲಸ ಮಾಡಿಸ್ಕೊಡೋಕೆ ನಂಗೆ ಎಲ್ಲರೂ ಒಂದೇನೆ. ಯಾಕೆಂದ್ರೆ ತಾವೆಲ್ಲ ಪಾಪ ಕಷ್ಟಪಟ್ಟು ಅಗಲಿ ಅಗಲಿಗಳು ನಮ್ಮ ತಂದೆಯವರಿಗೋಸ್ಕರ ಇಪ್ಪತ್ಮೂರ್ಲಿ ಹೈಯೆಸ್ಟ್ ಮತನ ಈ ಭಾಗದಿಂದ ಕೊಟ್ಟಿದ್ದೀರಿ. ಅದನ್ನ ನಾವು ಯಾವತ್ತೂ ಮರೆಯಕ್ ಸಾಧ್ಯ ಇಲ್ಲ. ಆದ್ರಿಂದ ಬಣವೆಲ್ಲ ಬಿಟ್ಟು ಎಲ್ಲ ಒಟ್ಟಾಗಿ ನನಗೂ, ಯಾಕೆ ನಾನು ದುಡ್ದಿರೋಂಥವ್ನ ದುಡ್ದಿರೋದಕ್ಕೆ ಕೂಲಿ ಕೊಡಿ ಅಂತ ಕೇಳ್ತಾ ಇರೋಂಥದ್ದೇ ನಂಬಿಕೆ ಇದೆ ನನಗೆ ಅತಿ ಹೆಚ್ಚು ಮತ ಕೊಡ್ತೀನಿ ಅಂತ. ಆದ್ರಿಂದ ಇಪ್ಪತ್ತಾರನೇ ತಾರೀಕು ನಡೆಯುವ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ನನಗೆ ಹಸ್ತದ ಗುರುತಿಗೆ ನನ್ನ ಕ್ರಮ ಸಂಖ್ಯೆ ಮೂರು, ದಯವಿಟ್ಟು.